ಇದೆ, ಹಿನ್ನೆಲೆ ಇದೆ. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಮೊದಲ ಬಾರಿಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ರು. ಹಾಗೆ ಪ್ರಾರಂಭ ಮಾಡಿದ ಉದ್ದೇಶ ಏನು? ಅವರು ಯೋಚನೆ ಮಾಡಿದ್ರು, ನಮ್ಮ ಜನರಲ್ಲಿ ದೈವ ಭಕ್ತಿ ಇದೆ, ದೈವ ಭಕ್ತಿಯ ಜೊತೆಗೆ ದೇಶಭಕ್ತಿಯನ್ನ ಬೆಳೆಸಬೇಕು. ಮೊದಲನೇ ಬಾರಿಗೆ ಪುಣೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದರು. ನಾವು ಜಾತಿ ಹೆಸರಲ್ಲಿ ಸಂಘಟಿತರಾಗಿದ್ದೇವೆ. ಜಾತಿಗೆ ಯಾರಾದ್ರೂ ಬೈದ್ರೆ ಸಿಟ್ಟು ಬರುತ್ತೆ ನಮಗೆ. ಹಿಂದುವಿಗೆ ಅಪಮಾನ ಅಪಮಾನ ಮಾಡಿದ್ರೆ ಸಿಟ್ಟು ಬರುತ್ತಾ? ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ರೆ ನಮಗೆ ರೋಷ ಉಕ್ಕುತ್ತಾ? ಸಣ್ಣ ಜಾತಿಗೆ ಬೈದ್ರು ಕೂಡ ಪ್ರತಿಭಟನೆ ಮಾಡ್ತಾರೆ. ಎಲ್ಲರನ್ನು ಒಟ್ಟು ಸೇರಿಸಿ ಬೈದ್ರೆ ನಮಗಲ್ಲ ಅನ್ನೋ ಭಾವನೆ ಇದೆ. ಯಾರೋ ಒಬ್ರು ಸ್ಥಾಪಿಸಿದ್ದಲ್ಲ. ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಂದು ದೇವರ ಮೇಲೆ ನಂಬಿಕೆ ಇಟ್ಟಿರೋದಲ್ಲ. ಸನಾತನ ಧರ್ಮ ಅಂದ್ರೆ ದೇವನೊಬ್ಬ ನಾಮ ಹಲವು ಅನ್ನೋ ತತ್ವದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ, ಅಣುರೇಣು ತೃಣಕಾಷ್ಟಗಳಲ್ಲೂ ಭಗವಂತನನ್ನು ಕಾಣ್ತಕ್ಕಂಥ, ಸಕಲ ಜೀವಾತ್ಮಗಳಲ್ಲೂ ಲೇಸನ್ನೇ ಬಯಸ್ತಕ್ಕಂಥ, ಯಾವ್ಯಾವುದು ನಮಗೆ ಉಪಕಾರ ಮಾಡುತ್ತೆ ಅದನ್ನೆಲ್ಲವನ್ನು ದೈವಿ ಭಾವನೆಯಿಂದ ಕೃತಜ್ಞತೆಯಿಂದ ಸ್ಮರಿಸ್ತಕ್ಕಂಥ ಸಮಾಜ ಸನಾತನ ಧರ್ಮ ಅಂತ ಕರೆದ್ರು. ಇದಕ್ಕೆ ಆದಿ ಇಲ್ಲ. ಆದಿ ಇಲ್ಲದೆ ಇರೋದ್ರಿಂದ ಅಂತ್ಯನೂ ಇಲ್ಲ. ಡೇಟ್ ಆಫ್ ಬರ್ತ್ ಇಲ್ಲದೆ ಇಲ್ಲದೆ ಇರೋದ್ರಿಂದ ಡೇಟ್ ಆಫ್ ಡೆತ್ ಇಲ್ಲ. ಯಾವುದು ಡೇಟ್ ಆಫ್ ಬರ್ತ್ ಇದೆಯೋ ಒಂದಲ್ಲ ಒಂದಿನ ಅದಕ್ಕೆ ಡೇಟ್ ಆಫ್ ಡೆತ್ ಇದೆ. ಯಾವುದಕ್ಕೆ ಡೇಟ್ ಆಫ್ ಬರ್ತ್ ಇಲ್ವೋ ಅದಕ್ಕೆ ಡೇಟ್ ಆಫ್ ಡೆತ್ ಇಲ್ಲ. ಅಂತ ಒಂದು ಉದಾತ್ತ ಸನಾತನ ಧರ್ಮದ ಪರಂಪರೆಗೆ ನಾವು ಸೇರಿದವರು. ಇಲ್ಲಿ ಎಲ್ಲರ ವಿಚಾರಕ್ಕೂ ಗೌರವ ಇದೆ. ನರನೇ ಹರನಾಗ್ಬೋದು, ನರನೇ ನಾರಾಯಣನಾಗ್ಬೋದು. ಅಷ್ಟು ಮಾತ್ರ ಅಲ್ಲ, ಪರಂಪರೆ ನಮ್ದು. ನಾನು ಹೇಳಿದ್ದನ್ನು ನಂಬಬೇಕು ಅಂತ ನಮ್ ಯಾವ ಋಷಿಮನಿಗೂ ಹೇಳಿಲ್ಲ. ಅವ್ರು ಹೇಳಿದ್ರು, ನಾವು ಕಂಡುಕೊಂಡ ಸತ್ಯ ಇದು, ನೀವು ನಿಮ್ಮ ಅನುಭವದ ಮೇರೆಗೆ ನೀವು ಸತ್ಯವನ್ನು ಕಂಡುಕೊಳ್ಳಿ ಅಂತ ಹೇಳಿದ್ರು. ನಾನು ಹೇಳಿದ್ದನ್ನು ನಂಬಬೇಕು, ನಾನು ಹೇಳಿದ್ದನ್ನು ನಂಬದೇ ಇದ್ರೆ ನೀವು ಕಾಫಿರರು ಅಂತ ಕರೀಲಿಲ್ಲ, ಕಲ್ಲು ಹೊಡೆದು ಕೊಲ್ಲಲಿಲ್ಲ. ಬದಲಿಗೆ ಇದು ನಾನು ಕಂಡುಕೊಂಡ ಸತ್ಯ, ನೀನು ನಿನ್ನದೇ ಮಾರ್ಗದಲ್ಲಿ ಸತ್ಯವನ್ನು ಕಂಡುಕೋ ಅಂತ ಹೇಳಿದ್ರು. ಇವತ್ತು ಏನಾಗಿದೆ ಪರಿಸ್ಥಿತಿ? ಪರ್ಷಿಯಾ ಇರಾನ್ ಆಯ್ತು, ಸನಾತನ ಧರ್ಮವನ್ನು ನಾಶ ಮಾಡಿದ್ರು. ಸುಮಾರು ಸಾವಿರ ವರ್ಷಗಳ ಪೂರ್ವದಲ್ಲೇನೆ ಪರ್ಷಿಯಾದಿಂದ ತಮ್ಮ ದೇವರನ್ನ ಇಟ್ಕೊಂಡು ಸಮುದ್ರ ಮಾರ್ಗದ ಮೂಲಕ ಪಾರ್ಸಿಗಳು ನಮ್ಮ ದೇಶಕ್ಕೆ ಬಂದ್ರು. ಯಾಕೆಂದ್ರೆ ಅವರ ಮೂಲ ನೆಲೆಯಲ್ಲೇನೆ ಅವರು ಆರಾಧಿಸ್ತಿದ್ದಂತ ಅಗ್ನಿ ಭಗವಂತನನ್ನ.